ಮುಖ್ಯವಾದಂತ ವಿಷಯ ಮಾತಾಡಬೇಕು ನಿಮ್ಮ ಹತ್ರ ಈ ಓ ಟಿ ಟಿ ವಿಷಯ ಮಾನ್ವಿತಾ ಅವ್ರು ಹೇಳಿದ್ರು ಓ ಟಿ ಟಿ ಅನ್ನೋದು ಕನ್ನಡಕ್ಕೆ ದೊಡ್ಡ ಶಾಪ್ ಆಗಿ ಹೋಗಿದೆ ಸರ್ ಯಾಕೆ ಈ ಧೋರಣೆ ಅಂತ ನಮಗೂ ಗೊತ್ತಿಲ್ಲ ಸರ್ ತೆಲುಗುನಲ್ಲೂ ತಮಿಳಲ್ಲೂ ಮಲಯಾಳಮಲ್ಲೂ ಹಿಂದಿಯಲ್ಲೂ ಎಲ್ಲ ಸಾಕಷ್ಟು ಸಿನಿಮಾಗಳು ಫ್ಲಾಪ್ ಆಗುತ್ತೆ ಸರ್ ಓ ಟಿ ಟಿ ನಲ್ಲಿ ಹಾಕಿದ್ದೆಲ್ಲ ಸೂಪರ್ ಹಿಟ್ ಆಗುತ್ತೆ ಹಾಕಿದ್ದೆಲ್ಲ ಒಳ್ಳೆ ವ್ಯೂಸ್ ಬರುತ್ತೆ ಅನ್ನೋದು ಯಾವುದು ಇಲ್ಲ ಆದ್ರೆ ಒಂದು ಮಲಯಾಳಂ ಸಿನಿಮಾ ಕನ್ನಡ ಸಿನಿಮಾ ಮಾತ್ರ ತುಂಬಾ ವರ್ಷಾಗಿ ದೂರ ಇಟ್ಟಿದ್ದಾರೆ ಮೊನ್ನೆ ಯಾವುದೋ ಒಂದು ಅದರ ಸಿಇಒ ಆದಂತವರು ಒಂದು ಇದನ್ನ ಕೊಟ್ಟಿದ್ದಾರೆ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಎಲ್ಲ ತೆಲುಗು ಸಿನಿಮಾ ರಂಗ ತಮಿಳು ಚಿತ್ರರಂಗ ಮತ್ತೆ ಹಿಂದಿ ಇವ್ರನ್ನೆಲ್ಲ ಕರೆದು ಒಂದು ಕಂಗ್ರಾಚುಲೇಟ್ ಮಾಡಿ ಪಾರ್ಟಿ ಕೊಟ್ಟು ಎಲ್ಲಾನು ಮಾಡಿದ್ದಾರೆ ಅದರಲ್ಲಿ ಕನ್ನಡದ ಹೆಸರು ಇಲ್ಲ ಅಂಡ್ ಮಲಯಾಳಂ ಸಿನಿಮಾ ಹೆಸರು ಇಲ್ಲ ಆ ಹೆಸರೇ ಇಲ್ಲ ಎರಡೂ ಲ್ಯಾಂಗ್ವೇಜ್ ಹೆಸರೇ ಇಲ್ಲ ಇದಕ್ಕೋಸ್ಕರ ಕೇರಳ ಸರ್ಕಾರದ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ ಸರ್ ಕೇರಳ ಸರ್ಕಾರನೇ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ನ ರೆಡಿ ಮಾಡಿದೆ ಸರ್ ಸದ್ಯದಲ್ಲೇ ನನಗ್ ಗೊತ್ತಿರೋ ಪ್ರಕಾರ ಇನ್ನು ಮುಂದೆ ಅವರು ಬೇರೆ ಯಾವುದೇ ಓ ಟಿ ಟಿಗಳಿಗೆ ಮಲಯಾಳಂ ಸಿನಿಮಾ ಕೊಡೋದಿಲ್ಲ ಅಂತ ತೀರ್ಮಾನ ತಗೊಳ್ತಾ ಇದ್ದಾರೆ ನಮ್ದೇ ಒಂದು ಓಟಿ ಟಿ ಪ್ಲಾಟ್ಫಾರ್ಮ್ ಮಾಡಿಕೊಂಡಿದೀವಿ ನಮ್ಮ ಸಂಸ್ಕೃತಿ ನಮ್ಮ ಭಾಷೆ ಅದನ್ನ ಬಿಂಬಿಸುವಂತ ಒಂದು ಉಳಿಸ್ಕೊಳ್ಳೋಕ ಮಲಯಾಳಂ ಚಿತ್ರರಂಗವನ್ನು ಉಳಿಸ್ಕೊಳ್ಳೋ ಅಂತ ಕೆಲಸ ನಮಗೆ ನಾವೇ ಮಾಡ್ಕೊಳ್ತೀವಿ ಅಂತ ಹೇಳಿ ಮಾಡಿದ್ದಾರೆ ಅಂಡ್ ಅದಾದ್ಮೇಲೆ ಹೈಕೋರ್ಟ್ ಸಹ ಒಂದು ಆಜ್ಞೆಯನ್ನು ಹೊರಡಿಸಿದೆ ಸಿನಿಮಾ ರಿಲೀಸ್ ಆಗಿ ಒಂದು ವಾರದವರೆಗೂ ಯಾವುದೇ ಮಾಧ್ಯಮಗಳಾಗ್ಲಿ ಯಾರೇ ಆಗ್ಲಿ ವಿಮರ್ಶೆಯನ್ನ ಮಾಡಬಾರದು ಅಂತ ಹೇಳಿ ಅದನ್ನು ಸಹ ಬಹಳ ಹೆಮ್ಮೆ ಅನ್ಸೋದು ಅಂದ್ರೆ ಎಲ್ಲಾ ಮಾಧ್ಯಮದವರ ಬಗ್ಗೆ ತುಂಬಾ ಮುಕ್ತವಾಗಿ ಸ್ವೀಕರಿಸಿದ್ದಾರೆ ಅದನ್ನ ಅಂಡ್ ಹೆಚ್ಚಾಗಿ ತುಂಬಾ ಒಳ್ಳೆ ಮಾತುಗಳನ್ನ ಆಡಿ ಬರೀತಾ ಇದಾರೆ ಮಲಯಾಳಂ ಸಿನಿಮಾಗಳ ಬಗ್ಗೆ ಈ ಅದೊಂದು ಇಂಡಸ್ಟ್ರಿ ಒಂದು ತುಂಬಾ ಯೂನಿಟಿ ಆಗಿ ನಿತ್ಕೊಂಡು ಈ ಒಂದು ಏನಿದೆ ಅದನ್ನ ಸಮಸ್ಯೆಯನ್ನು ಎದುರಿಸ್ತಾ ಇದೆ ಎಲ್ಲ ಕನ್ನಡದ ಸರ್ಕಾರ ಕರ್ನಾಟಕ ಸರ್ಕಾರ ಆಗಲಿ ತಮ್ಮಲ್ಲಾಗಲಿ ಸಂಬಂಧಪಟ್ಟಂತ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ ದಯವಿಟ್ಟು ಈ ರೀತಿಯಾದಂತ ಒಂದು ಮಾರ್ಪಾಡು ನಮ್ಮ ಕನ್ನಡ ಸಿನಿಮಾದಲ್ಲೂ ಬರಲಿ ಅಂತ ನಾನು ಇಚ್ಛೆ ಪಡ್ತೀನಿ ಸೊ ಮಾನ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಸಲ್ಲಿಸ್ತೇನೆ ಕನ್ನಡ ಚಿತ್ರರಂಗದ ಪರವಾಗಿ ಕನ್ನಡಿಗರ ಪರವಾಗಿ ಒಬ್ಬ ಕನ್ನಡಿಗನಾಗಿ ದಯವಿಟ್ಟು ಕನ್ನಡದಲ್ಲೂ ಸಹ ಈ ರೀತಿಯಾದ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ನಮ್ದೇ ಆದಂತಹ ಒಂದು ಆಪ್ ಚಂದನವನದ ಒಂದು ಆಪ್ ರೆಡಿ ಆಗ್ಲಿ ನಾವು ಹೋಗಿ ಯಾರ ಮುಂದೇನು ಭಿಕ್ಷೆ ಬಿಡೋದು ಬೇಡ ಸರ್ ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಸಾಕಷ್ಟು ಜನ ವಾಸು ಸರ್ ಇರ್ಬೋದು ಮತ್ತೆ ನಮ್ಮ ಮಂಜು ಇರ್ಬೋದು ಚೇತನ್ ಅವರು ಇರ್ಬೋದು ನಾಗೇಶ್ ಅಣ್ಣ ಇರ್ಬೋದು ನಾವು ಇಪ್ಪತ್ತು ವರ್ಷದಿಂದ ನಮ್ಮನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ ಅವ್ರು ಸಿನಿಮಾಗಳು ಮಾಡದೇ ಇದ್ದಾಗ ನಮ್ಮ ನಮಗೆ ಬೈದಿದ್ದಾರೆ ಬುದ್ಧಿ ಹೇಳಿದ್ದಾರೆ ಚೆನ್ನಾಗ್ ಮಾಡ್ದಾಗ ಬೆನ್ ತಟ್ಟಿದ್ದಾರೆ ಸರ್ ಅವ್ರ ಬರವಣಿಗೆಗಳೆಲ್ಲ ಏನಿತ್ತು ಅವೆಲ್ಲ ಇವತ್ತು ನಾವು ನೆನ್ಸ್ಕೊಳ್ಬೇಕು ಅವ್ರ ಸಿನ್ಮಾಂಗ ಹೆಂಗೆ ಬೆಳೆದು ಬಂದಿತ್ತು ನಮ್ಗೆ ಗೊತ್ತು ಸರ್ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಸಿಲ್ವರ್ ಜೂಬ್ಲಿ ಇಪ್ಪತ್ತೈದು ವಾರ ಆಯ್ತು ಅಂದ್ರೆ ಎಲ್ಲಾರು ಹಬ್ಬ ತರ ಸಂಭ್ರಮ ಮಾಡ್ತಾ ಇದ್ವಿ ನಾವು ಒಂದ್ ಸಿನ್ಮಾ ಹಂಡ್ರೆಡ್ ಡೇಸ್ ಆಯ್ತು ಅಂದ್ರೆ ಎಲ್ಲಾ ಪತ್ರಕರ್ತರು ಎಲ್ಲಾ ಮಾಧ್ಯಮದವರು ಸೇರ್ಕೊಂಡ್ವಿ ಅದೊಂಥರ ವಾತಾವರಣನೇ ಬೇರೆ ಇತ್ತು ಇವತ್ತು ಯಾರು ಇಲ್ಲ ಇವತ್ತು ಯಾರನ್ನ ಕೇಳೋದು ಯಾರನ್ನ ಬಿಡೋದು ಎಲ್ಲಿನ ವಾತಾವರಣ ಸರ್ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಎಷ್ಟು ದಿನ ಆಯ್ತು ಸರ್ ಒಂದು ಸಿನಿಮಾ ಹಂಡ್ರೆಡ್ ಅನ್ನೋ ಕಾನ್ಸೆಪ್ಟೇ ಓಟೋಯ್ತಲ್ಲ ಸರ್ ನೆನಪೇ ಇಲ್ಲ ಆತರ ಹೋಗಿದೆ ಸರ್ ಅಂಡ್ ಹೋಗಿ ಯಾವ ಓ ಟಿ ಟಿ ಮುಂದೆ ಹೋಗೋದು ಎಲ್ಲೂ ಹೋಗೋದು ಇಟ್ಸ್ ಆಲ್ ಕಾರ್ಪೊರೇಟ್ ಯಾರನ್ನ ಕೇಳೋದು ಇವನ್ ಮಲ್ಟಿಪ್ಲೆಸ್ ಹೋಗಿ ಅಲ್ಲಿ ನಮ್ಮ ಸಿನಿಮಾಗಳು ರಿಲೀಸ್ ಆಗ್ತಾರೆ ಚೆನ್ನಾಗಿ ಓಡ್ತಾ ಇರೋದ್ರಿ ನೀವ್ ನಮ್ಗೆ ಮಾರ್ನಿಂಗ್ ಶೋ ಕೊಡ್ತೀರಾ ಬಿಟ್ಟಿದ್ರೆ ಹಾಕಿದ್ರೆ ವರೆ ಶೋ ಹನ್ನೊಂದು ಗಂಟೆ ಶೋ ಕೊಡ್ತಾರೆ ಯಾರು ಸಿನಿಮಾ ನೋಡ್ತಾರೆ ಅಂತದ್ರಲ್ಲೂ ಸಹ ಥಿಯೇಟರ್ ಫುಲ್ ಆಗ್ತಾ ಇರ್ತಾರ ವಿತೌಟ್ ಎನಿ ನೋಟಿಸ್ ಸಿನ್ಮಾ ಕಿತ್ ಬಿಸ್ ಅದು ಕನ್ನಡ ಸಿನಿಮಾಗಳು ಮಾತ್ರನೇ ಈ ರೀತಿ ಧೋರಣೆ ಯಾಕೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ ಹೋಗಿ ಯಾರನ್ನ ಕೇಳೋದು ಸಿಂಗಲ್ ಥಿಯೇಟರ್ ಓನರ್ ಅಂದ್ರೆ ಬಿಡಿ ಅವರು ಪಾಪ ಕನ್ನಡ ಸಿನಿಮಾ ಇಷ್ಟು ಉಳಿಸ್ಕೊಂಡ್ ಬಂದಿರೋದೇ ಆಕ್ಚುಲಿ ನಮಗೆ ಸಿಂಗಲ್ ಥಿಯೇಟರ್ ಓನರ್ ಗಳು ಯಾವತ್ತೋದ್ರು ಅಣ್ಣ ಹಿಂಗೇನೋ ಬಾಡಿಗೆ ಅಣ್ಣ ಒಂಚೂರು ತೊಂದರೆ ಇದೆ ಸಿನ್ಮಾ ಚೆನ್ನಾಗಿದೆ ಬರೋವರ ಕಲೆಕ್ಷನ್ ಇದಾಗುತ್ತೆ ಅದೇ ಬೇಡ ಬಿಡಿ ಪರವಾಗಿಲ್ಲ ಶೇರ್ ಕೊಡಿ ಅನ್ನೋರು ಆ ಶೇರ್ ಅಲ್ಲೂ ಕಮ್ಮಿ ಮಾಡ್ಕೊಳ್ಳೋರು ಅಣ್ಣ ಹಿಂಗೇನೋ ಸಿನ್ಮಾ ಅಣ್ಣ ಹಂಡ್ರೆಡ್ ಡೇಸ್ಗೆ ಇನ್ನೊಂದು ಎರಡು ವಾರ ಇದೆ ಅಣ್ಣ ಹೋಗ್ಬಿಟ್ರೆ ಒಂದು ಕ್ರೆಡಿಟ್ ಅಣ್ಣ ಇಂಟೈರ್ ಟೀಮ್ಗೆ ಅಂದ್ರೆ ಬಿಡ್ರಿ ಓಡಿಸ್ರಿ ಪರವಾಗಿಲ್ಲ ಅನ್ನೋರು ಎಲ್ಲೋ ಐತಿ ಈ ತರ ಮಾನವೀಯತೆ ಮನಸ್ಸುಗಳು ಬರೀ ವ್ಯಾಪಾರ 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 ಚೆನ್ನಾಗಾದ್ರೂ ಕನ್ನಡ ಸಿನಿಮಾಗಳನ್ನ ಯಾಕೆ ಓಡಿಸಲ್ಲ ಅರ್ಥನೇ ಆಗ್ತಿರೋಂತ ಪ್ರಶ್ನೆ ಇದು ಹೋಗ್ಲಿ ಸಿನಿಮಾ ಚೆನ್ನಾಗಿಲ್ವಾ ಕೆಟ್ಟ ಸಿನಿಮಾಗಳಾ ಅದೇನೂ ಮಾಡಬೇಕಾಗಲ್ಲ ಬಿಟ್ಬಿಡೋಣ ಚೆನ್ನಾಗಿರೋ ಸಿನಿಮಾಗಳು ಎಷ್ಟು ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಹೊಸ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದ್ದಾರೆ ಆಮೇಲೆ ಇವತ್ತು ಹೊಸ ಪ್ರೊಡ್ಯೂಸರ್ ಗಳು ನಿಜವಾಗ್ಲೂ ಕಾಲ್ ಮುಟ್ಟಿ ನಾವು ನಮಸ್ಕಾರ ಮಾಡಬೇಕು ಸರ್ ನೋಡಿ ಇಂಥ ಹೊಸ ಪ್ರತಿಭೆಗಳಿಗೆ ಯಾವ ದೊಡ್ಡ ಬ್ಯಾನರ್ ಯಾವ ದೊಡ್ಡ ಪ್ರೊಡ್ಯೂಸರ್ ಗಳು ಅವಕಾಶ ಕೊಡ್ತಾ ಇಲ್ಲ ನಿಮಗೆ ಗೊತ್ತಾಗಿರ್ಬೇಕು ವಾಸು ಸರ್ ಹದಿನಾರು ಸಿನಿಮಾ ರಿಲೀಸ್ ಆಗುತ್ತೆ ಹದಿನಾರು ಸಿನಿಮಾನು ಹೊಸ ಪ್ರೊಡ್ಯೂಸರ್ಗಳೇ ಹೊಸ ಪ್ರತಿಭೆಗಳನ್ನೇ ಕರ್ಕೊಂಡ್ ಬಂದಿರ್ತಾರೆ ಸರ್ ಒಂದ್ ರೂಪಾಯಿ ಮನೆಗೆ ತಗೊಂಡೋಗ್ತಾ ಇಲ್ಲ ಅವರು ಪ್ರತಿ ವಾರ ನಿಮಗ ಎಷ್ಟು ಸಿನಿಮಾ ಬರ್ತಾ ಇದೆ ಒಂದ್ ರೂಪಾಯಿ ಒಬ್ಬ ಪ್ರೊಡ್ಯೂಸರ್ ಮಾನಕ್ತ ಆಗ್ತಾರೆ ಆದ್ರೂ ಹೊಸ ಪ್ರೊಡ್ಯೂಸರ್ ಬರ್ತಾ ಇದೆ ಹೊಸ ಪ್ರತಿಭೆಗಳನ್ನ ಕರ್ಕೊಂಡ್ ಬರ್ತಾ ಇದಾರೆ ನಾವು ಅಂತ ಹೊಸ ಪ್ರೊಡ್ಯೂಸರ್ ಏನಾದ್ರೂ ಮಾಡಿ ಸಪೋರ್ಟ್ ಮಾಡ್ಲೇಬೇಕು ಸರ್ ನಾವು ಯಾಕಂದ್ರೆ ನಮ್ಮನ್ನ ನಿಮ್ಮನ್ನ ಇಡೀ ಕನ್ನಡ ಸಿನಿಮಾನ ತಂತ್ರಜ್ಞಾನ ಎಲ್ಲರೂ ಇವತ್ತು ಉಳಿಸ್ತಾ ಇದಾರೆ ಬೆಳೆಸ್ತಾ ಇದ್ದಾರೆ ಊಟ ಕೊಡ್ತಾ ಇದಾರೆ ನಮ್ಗೆ ಸೊ ಅಂತ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸೋಂತ ಒಂದು ಪ್ರಯತ್ನಗಳು ಆಗಬೇಕು ದಯವಿಟ್ಟು ಮಾಧ್ಯಮದವರು ಈ ವಿಷಯನ ಸ್ವಲ್ಪ ದಯವಿಟ್ಟು ಸೀರಿಯಸ್ ಆಗಿ ತಗೊಂಡು ನಮ್ದೇ ಆದಂತ ಸಾಧ್ಯ ಬೇಗ ಒಂದು ಓ ಟಿ ಟಿ ನಿರ್ಮಾಣ ಮಾಡೋದ್ರಲ್ಲಿ ತಾವೆಲ್ಲರೂ ಹೆಚ್ಚಿನ ರೀತಿನಲ್ಲಿ ಬರೆದ್ರೆ ಅದನ್ನ ಫೋಕಸ್ ಮಾಡಿದ್ರೆ ಶೂಟ್ ಮಾಡಿ ಯೂಟ್ಯೂಬ್ಗಳಲ್ಲೆಲ್ಲ ಹಾಕಿದ್ರೆ ಬಹಳಷ್ಟು ಹೆಲ್ಪ್ ಆಗುತ್ತೆ ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಯಾರೋ ಎಚ್ಚೆತ್ಕೊಂಡು ನಮ್ಮ ಅದೃಷ್ಟಕ್ಕೆ ಒಂದು ಓಟಿಟಿ ಚಾನೆಲ್ನ ಓಪನ್ ಮಾಡ್ತಂದ್ರೆ ಸರ್ಕಾರ ನಾವೊಂದಷ್ಟು ಒದ್ಕೊಳ್ತೀವಿ ಅಂತ ಸರ್ ಒಂದ್ ವಿಷಯ ಏನ್ ಗೊತ್ತಾ ಸರ್ ಇದು ಚೇಂಬರ್ ಒಂದೇ ತೀರ್ಮಾನ ತಗೊಂಡ್ರೆ ಆಗೋ ಕೆಲಸ ಅಲ್ಲ ಸರ್ ಸರ್ ನಾವು ಯಾವ ತರ ಅವ್ರ ಹೆಲ್ಪ್ ಕೇಳೋ ನಾವು ಕೊಡೋದಕ್ಕೆ ಇದೀವಿ ಸರ್ ಯಾಕಂದ್ರೆ ಇವನು ಕಾವೇರಿ ವಿಚಾರದಲ್ಲಿರ್ಬೋದು ಬರೀ ಇನ್ ವಿಚಾರದಲ್ಲಿರ್ಬೋದು ಸರ್ ಎಂಟೈರ್ ಚಿತ್ರರಂಗ ಇಳಿದು ಪ್ರತಿಭಟನೆ ಮಾಡಿದ್ವಿ ಹೋರಾಟ ಮಾಡಿದ್ವಿ ಅಂತ ಇವತ್ತು ಪ್ರೊಡ್ಯೂಸರ್ನ ಉಳಿಸೋದಕ್ಕೆ ಕಲಾವಿದರನ್ನ ಉಳಿಸೋದಕ್ಕೆ ನಮ್ಮ ಕನ್ನಡ ಸಿನಿಮಾ ರಂಗ ಉಳಿಸ್ಕೊಳ್ಳೋದಕ್ಕೆ ನಾವು ಬರಲಾ ಅಂತೀವ ಸರ್ ಎನಿ ಟೈಮ್ ಎಲ್ಲಾರು ರೆಡಿ ಇದಾರೆ ಸರ್ ಬಟ್ ಒಂದು ಕೂಗು ಬೇಕು ಸರ್ ಹೌದು ಸರ್ ನಾನು ಈಗ ಅಧಿಕಾರ ಇರೋದೀಗ ಸರ್ಕಾರಕ್ಕೆ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಡಬೇಕು ಸರ್ ಬನ್ನಿ ನಮ್ ಸಿನಿಮಾ ರಂಗ ಎಲ್ಲರೂ ಒಟ್ಟಿಗೆ ಬನ್ನಿ ಅಂತ ಕರಿತಂದ್ರೆ ನಾವ್ ಎಲ್ಲಾನು ರೆಡಿ ಇರ್ತೀವಿ ಸರ್ ಇಲ್ಲಾಂದ್ರೆ ನಾವ್ ಏನೇ ಮನವಿ ಪತ್ರ ಇಟ್ಕೊಂಡ್ರು ಏನೇ ಮಾಡಿದ್ರು ಏನೇ ಇದ್ರು ಕೊನೆಗೆ ನಮ್ಗೆ ಸರ್ಕಾರದಿಂದ ನಮ್ಗೆ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ ಅಲ್ಟಿಮೇಟ್ ಆಗಿ ನಾವೇನೋ ಮಾಡೋದಕ್ಕಾಗಿ ಅದು ಭರವಸೆ ಆಗ ಅಷ್ಟೇ ಉಳಿದೆ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅದ್ರಲ್ಲಿ ಅದ್ರಲ್ಲಿ ನಮ್ಗೆ ಇದೊಂದು ಗ್ಯಾರಂಟಿ ಒಂದ್ ಮಾಡ್ಕೊಟ್ಬಿಟ್ರೆ ಕನ್ನಡ ಚಿತ್ರರಂಗ ಸದಾ ಆಗಿರ್ತೀವಿ ಸರ್ ಸರ್ಕಾರಕ್ಕೆ ಅದನ್ನ ಮಾಡಬೇಕು ಖಂಡಿತ ಸರ್ ಖಂಡಿತ ಸರ್ ಅದಕ್ಕೆ ನಾನು ಹೇಳ್ತಾ ಇರೋ ಮಾಧ್ಯಮದಲ್ಲೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಯಾಕೆ ಅಂದ್ರೆ ಈಗ ನಾವು ಮಾತಾಡಿದ್ರೆ ಬರಿ ಒಂದ್ ಕೂಗಾಗತ್ತೆ ಸೊ ನೀವು ಅದನ್ನ ತಲ್ಪಿಸೋ ರೀತಿನೇ ಬೇರೆ ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಮನ್ಸುಗುನು ಸಹ ಬಹಳ ಕನೆಕ್ಟಿವ್ ಆಗಿ ತಲ್ಪಿಸ್ತೀರ ನೀವು ಪರಿಚಿತರ ಸೊ ಹಾಗಾಗಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು ಇದೊಂದು ವಿಷಯನ ತುಂಬಾ ಸೀರಿಯಸ್ ಆಗಿ ತಗೊಂಡು ಒಂದು ಹೋರಾಟ ಮಾಡೋಣ ನಾವೆಲ್ಲರೂ ಸಹ ಅಂಡ್ ಸಿನ್ಮಾ ಬಗ್ಗೆ ಹನ್ನೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟರ್ ಬನ್ನಿ ಸಿನಿಮಾ ನೋಡಿ ಇಂತ ಒಂದು ಕಂಟೆಂಟ್ ಇರೋ ಸಿನಿಮಾಗಳಿಗೆ ಬೆಂಬಲವನ್ನ ಕೊಡಿ ಅಂತ ಮುಖಾಂತರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಬೇರೆ ಎಲ್ರಿಗೂ ಅವ್ರ ವಿಚಾರ ಅವರ ಮಾತಾಡಿದ್ದಾರೆ ಅಂಡ್ ಅರವಿಂದ್ ಸರ್ ಸೋ ಸಾರಿ ತುಂಬಾ ಎಮೋಷನಲ್ ಆದ್ರಿ ನನ್ನ ಅದ್ಭುತವಾದಂತ ಗೆಳೆಯ ಇವತ್ತು ನನ್ನ ಹತ್ರ ಏನ್ ಫೋನ್ ನಂಬರ್ ಇದೆ ಆ ಫೋನ್ ನಂಬರ್ ಆ ಸಿಮ್ ಕಾರ್ಡ್ ಕೊಡ್ಸಿದ್ ಬಹಳಷ್ಟು ವರ್ಷಗಳ ಹಿಂದೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಫ್ರೆಂಡ್ಶಿಪ್ ಜೊತೆಗಾರ ನಮ್ಮ ಜೊತೆ ಮಾಡಿದ್ರು ಅರವಿಂದ್ ಅಂತ ಅಂಡ್ ವಿಜಯ್ ಚೆಂಡೂರ್ ಅವರು ಕಿನ್ನಲ್ ರಾಜು ಅವರು ಎಂಟೈರ್ ಟೀಮು ಹೌದು ಸರ್ ಸೊ ಹಾಗಾಗಿ ಎಲ್ಲರೂ ಸಹ ನಿಮ್ಮ ತಂದೆ ಇದ್ರ ಜೊತೆನಲ್ಲಿ ತಾಯಿ ತಾಯಿ ಜೊತೆನಲ್ಲಿ ಬಂದ ಸಿನಿಮಾ ನೋಡಿ ಯಾಕಂದ್ರೆ ಸಂಸ್ಕಾರ ಅನ್ನೋದು ನಮ್ಮಿಂದ ಶುರು ಆಗೋದು ಆ ಇವತ್ತು ಒಂದು ಹಂಡ್ರೆಡ್ ಕಿಲೋಮೀಟರ್ ದೂರ ಎಲ್ಲಾದ್ರೂ ನಾನು ಜರ್ನಿ ಮಾಡ್ಬೇಕಂದ್ರೆ ನನ್ನ ತಂದೆ ತಾಯಿ ಕಾಲ್ ಮುಟ್ಟಿ ನಾನು ಆಶೀರ್ವಾದ ತಗೊಂಡು ಹೋಗ್ತೀವಿ ಸೊ ನಮ್ಮ ನಮ್ಮ ಮಕ್ಕಳು ನೋಡಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ ನಾವು ಅನ್ಕೊಂಡಿರ್ತೀವಿ ಮಕ್ಕಳನ್ನು ಏನು ಅಬ್ಸರ್ವ್ ಮಾಡಲ್ಲ ಅಂತ ಅದೇನೇ ನನ್ನ ಮಕ್ಕಳಿಗೂ ಬಂದಿದೆ ನಾವು ಯಾವತ್ತೂ ಸಹ ಈ ಅಜಿತ್ ಆತನ್ಗೆ ನಮಸ್ಕಾರ ಮಾಡೋ ಅಂತ ನಾವು ಯಾವತ್ತೂ ಹೇಳ್ಕೊಟ್ಟಿಲ್ಲ ಅವ್ರಿಗೆ ಅದಂಗೆ ಬಂದ್ಬಿಟ್ಟು ನಾವು ನಮಸ್ಕಾರ ಮಾಡ್ತಿದ್ರೆ ಬಂದ್ಬಿಟ್ಟು ಆಡಿಷನ್ಗೆ ಹೋಗ್ಬೇಕಾದ್ರು ಇವತ್ತು ಶೂಟಿಂಗ್ ಹೋಗ್ಬೇಕಾದ್ರು ಬಂದು ನನ್ಗೆ ನನ್ನ ಇಂತ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾರೆ ಸೊ ಈ ರೀತಿಯಾದ ಸಾಕಷ್ಟು ವಿಷಯಗಳು ಸಿನಿಮಾದಲ್ಲಿ ಇದೆ ಒಳ್ಳೆ ಕಂಟೆಂಟ್ ಇರುವಂತಹ ಸಂಸ್ಕಾರ ಇರುವಂತ ವಿಷಯಗಳು ಸೊ ಹಾಗಾಗಿ ಬನ್ನಿ ಸಿನಿಮಾ ನೋಡಿ ಸಿನಿಮಾವನ್ನ ಗೆಲ್ಲಿಸಿ ಕನ್ನಡಕ್ಕಾಗಿ ನಾವೆಲ್ಲರೂ ಒಟ್ಟಾಗಿರೋಣ ಜೈ ಜೈ ಕರ್ನಾಟಕ